ಏನ್ ಮಾಡಿ, ಏನ್ ಮಾಡ್ತೀವಿ? ಅರೆಸ್ಟ್ ಮಾಡ್ತೀಯಾ? ಏ, ಆಕ್ಷನ್ ನಿಮಗೆಲ್ಲ ರೈತರಿಗೆಲ್ಲ ತೊಂದರೆ ಕೊಡ್ತೀರಾ?
ಇಲ್ಲ ಬಿಡಿ ಸರ್, ನಮ್ಮವ್ರು ಬಿಡಿ ಸರ್, ನಮ್ಮವ್ರು ಬಿಡಿ ಸರ್, ನಮ್ಮ ಪೊಲೀಸರು ಸರ್ ಅವರು.
ಅಲ್ಲ, ಇವ್ರು ಮಾಡ್ಯಾರ ಬಿಡ್ರಿ.
ಗಾಡಿ ಗಾಡಿ ಹಚ್ಚಿ ಎಲ್ಲ.
ಪ್ರೊಸೀಜರ್ ಅದು
ಏನ್ ಪ್ರೊಸೀಜರ್?
ಸರ್. ಒಂದ್ ನಿಮಿಷ ಸರ್, ಡಿಎಸ್ಪಿ ಬರ್ತಾರೆ, ಮಾತಾಡ್ತಾರೆ, ಬರ್ತಾರೆ ತಗೊಳ್ಳಿ ಸರ್.
ಇಲ್ಲ, ಏ ಯಾವನು ಬರ್ಲಿ ಇಲ್ಲಿ. ರೈತರಿಗೆ ದಬ್ಬಾಳಿಕೆ ಮಾಡ್ತೀರಿ ನೀವು.
ಆಯ್ತು ಸರ್, ನಾವು ನಮ್ಮ ಪ್ರೊಡಕ್ಷನ್ ಕೊಡ್ತಿದ್ದೀವಿ, ಬರ್ತಾರೆ ತಗೊಳ್ಳಿ, ಮಾತಾಡಿ ಸರ್ ಅವ್ರ ಜೊತೆಗೆ.
ಏನ್ ಪ್ರೊಡಕ್ಷನ್ ಮಾಡ್ತೀರಿ? ಅವೆಲ್ಲ ಆಗೋದಿಲ್ಲ.
ನೀವ್ ಯಾಕೆ ಸರ್? ನಾವು ಮಾತಾಡಂಗಿಲ್ಲ ಸರ್, ರೈತರು ಹಂಗ್ ಮಾಡ್ತಾರೆ ಬೆಳಗಿಂದ.
ನಾನು ನೋಡ್ಕೊಂತೀನಿ, ಅದು ಯಾರು ಬರ್ತಾ ನೋಡ್ತೀನಿ.
ಹೊಟ್ಟೆ ಕೂಟಿಲ್ಲ, ನಾವು ಉಳ್ಕೊಂಡ್ಬಿಟ್ಟು ಇಲ್ಲ
ಏನ್ ರೈತರೇನು?
ಅಲ್ಲಿ ಯಾರಿಲ್ಲ ಸರ್, ಸರ್ ಒಳಗೆ ಯಾರಿಲ್ಲ
ಏಯ್, ಖಾಲಿ ಮಾಡಿ, ಖಾಲಿ ಮಾಡಿ, ಖಾಲಿ ಮಾಡಿ.
ಸರ್. ಸರ್, ನಮ್ ಪೊಲೀಸ್ ವೆಹಿಕಲ್ ನೀವು ಹೇಳಂಗಿಲ್ಲ ಸರ್. ಸರ್ ದಯವಿಟ್ಟು ಪ್ಲೀಸ್ ನೀವು, ನಾವು ನಮ್ ಗೌರ್ಮೆಂಟ್ ಕೆಲಸ ಮಾಡಕತ್ತೀವಿ ಸರ್, ಸರ್ಕಾರಿ ಕೆಲಸ ಮಾಡ್ತಾ ಇದೀವಿ ನಾವು.
ಮತ್ತೆ ಇಲ್ಲಿ ಯಾಕೆ ಬಂದಿರಿ? ಏನ್ ಗೌರ್ಮೆಂಟ್ ಕೆಲಸ ಮಾಡಕ್ ಬಂದಿರಿ? ಯಾಕೆ ರೈತರ ಮೇಲೆ ಹೊಟ್ಟೆ ಮೇಲೆ ಹೊಡಕ್ ಬಂದಿರಾ?
ತಡೀರಿ ಸರ್, ನೀವು ಸಂಬಂಧಪಟ್ಟ ಹತ್ರ ಮಾತಾಡ್ರಿ.
ಯಾರು ಬಿಟ್ಕೊಡಲ್ರಿ?
ನೀವು ಎಸಿ ಬರ್ತಾರೆ ತಡ್ರಿ, ನೀವು ಅದು ಮಾಡಬೇಡಿ ಸರ್.
ಬಿಟ್ಟು ಎಸಿ ಅಲ್ಲ, ಯಾವ ಬ್ರಹ್ಮ ಬಂದ್ರೆ ಬಿಟ್ಕೊಡಲ್ಲ, ಬಿಟ್ಕೊಡಲ್ಲ.
ನೀವು ಸರ್, ನಾವು ಸರ್ ಅದು ನಿಮ್ಮ ಇಷ್ಟ ಸರ್. ಸರ್ ಅದು ನಿಮ್ ಕೆಲಸ ಸರ್. ತಾವು ಡಿಸಿ ಸರ್, ಡಿಸಿ ಮಾತಾಡಿ, ಡಿಸಿ ಮಾತಾಡಿ ಸರ್, ಎಸಿ ಮಾತಾಡಿ, ಡಿಸಿ ಮಾತಾಡಿ, ಮಾತಾಡಿ ಸರ್.
ಏ, ಡಿಸಿ ಅಲ್ಲ, ಎಲ್ಲ ಮಾರಾಟ. ಏ, ಇಲ್ಲೆಲ್ಲ ದಾವಣಗೆರೆ ಪ್ರೈವೇಟ್ ರೇ ಮಾತಾಡಿ, ಪ್ರೈವೇಟ್ ಅಲ್ಲಿ ಮಾರಾಟ ಮಾಡ್ರಿ ಜಮೀನು.
ಸರ್ ನಮ್ ಕೆಲಸ, ನಮ್ದಲ್ಲ ಸರ್, ಸರ್ ನಮ್ದಲ್ಲ, ನಮ್ ಪ್ರೊಡಕ್ಷನ್ ಕೊಡೋದು ಸರ್.
ರೇ, ನಾನು ಹೇಳ್ತೀನಿ ಕೇಳ್ರಿ. ನನಗೆ ಬಿಟ್ಬಿಡ್ರಿ ಕಣ, ನಾನು ನೋಡ್ಕೊಂತೀನಿ ಕಣ. ಬರ್ರಿ, ಕಳ್ಸ್ರಿ ಊರವ್ರ, ಕಳ್ಸ್ರಿ ನೋಡೋಣ.
ನಮ್ಮ ಮಾತಾಡಕ್ಕೆ ಯಾರಿಗೂ ಬಿಡಂಗಿಲ್ಲ ನಮ್ನ ಯಾರಿಗೂ ಮಾತಾಡಕ್ಕೆ ಬಿಡಂಗಿಲ್ಲ, ಏನು ಕೇಳಂಗಿಲ್ಲ.
ಸಂಬಂಧಪಟ್ಟವ್ರ ಹತ್ರ ಮಾತಾಡಿ ಸರ್.
ಇಲ್ಲಿ ಯಾರು ಬಿಡಲ್ಲ,
ಅಧಿಕಾರಕ್ಕೆ ನಾವು ಸುಮ್ಮನೆ ಅಷ್ಟೇಯ.
ಸರ್ ಬರ್ತಾರೆ ಸರ್, ಎಸಿನೇ ಕಳಿಸ್ತೀನಿ ಅವ್ರ ಸರ್.
ಯಾರು ಬಿಡಲ್ರಿ.
ಅವ್ರ ಲೆಟರ್ ಮೇಲೆ ಸರ್, ಸರ್ ಅವ್ರ ಲೆಟರ್ ಮೇಲೆ
ಎಸಿ ಅಲ್ಲ, ಡಿ ಸಿ ಅಲ್ಲಿ ಯಾರು ಬಂದ್ರೆ ರೇ ಹೇಳಿದ್ನಿ.
ಆಯ್ತು ಸರ್, ಆಯ್ತು ಆಯ್ತು.
ಕೊಟ್ಟಿದೀವಿ, ಪ್ರೊಡಕ್ಷನ್ ಕೊಟ್ಟಿವಿ, ಎಸಿ ಬರ್ತಾರೆ, ನೀವು ಮಾತಾಡಿ ಸರ್ ಅವ್ರ ಜೊತೆಗೆ.
ಎಸಿಗೆ ಹೇಳಿದೀನಿ. ಏ, ಬಿಟ್ಕೊಡ್ಬೇಕಣ ಜನ ಸೇರ್ಸಿ ಊರವ್ರೆ.
MLA ಫೋನ್ ಎತ್ತಂಗಿಲ್ರಿ. MLA 50 phone ಮಾಡೇನ್ರಿ.
ನಾನು ಇನ್ನೊಬ್ಬರ ಬಗ್ಗೆ ಮಾತಾಡಲ್ಲ, ನಾನು ಇನ್ನೊಬ್ಬರ ಬಗ್ಗೆ ಮಾತಾಡಲ್ಲ, ನಾನು ಇನ್ನೊಬ್ಬರ ಬಗ್ಗೆ ಮಾತಾಡಲ್ಲ.
ನನ್ನ ಫೋನಿಂದ MLA 50 phone ಮಾಡಿದ. ಏನೋ ಸಮಸ್ಯೆ ಇದ್ರೆ ಫೋನ್ ಎತ್ಬೇಕು MLA.
ಎತ್ತದಲ್ಲ ಅವ್ರು, ಎತ್ತದಲ್ಲ ಅವ್ರು, ಅವ್ರು ಎತ್ತದಲ್ಲ.
MLA phone ಎತ್ಬೇಕನ್ರಿ, ಸಮಸ್ಯೆ ಏನಾರ ಇರ್ಲಿ, ಅದು ತಪ್ಪು ಯಾರ್ದಾರ ಆಗ್ಲಿ ಯಾರು
ಏನ್ರಿ ಅಭಿಷೇಕ?
50 ಫೋನ್ MLAಗೆ.
ಏ, ಒಂದ್ ನಿಮಿಷ,
ಏ ತಾಡ್ರಿ, ಫೋನ್
ಒಂದ್ ನಿಮಿಷ. ರೇ, ಹೇಳ್ತೀನಿ ಕೇಳ್ರಿ.
MLA, local MLA 50 ಫೋನ್ ಎತ್ಬೇಕನ್ರಿ ಅವ್ರು.
ಪೊಲೀಸರು ಪ್ರೊಡಕ್ಷನ್ ಕೇಳಿ, ಪೊಲೀಸರು ಪ್ರೊಡಕ್ಷನ್ ನಂಗೆ ಕೊಟ್ಟು ಕೇಳಿ ನೀವು.
ಇಲ್ಲಿ ಶಾಲೆ ಒಳಗೆ ಮಕ್ಕಳಿಗೆ
ಏನಂತ ಯಾಕೆ ಮಾತಾಡ್ತಿದೀಯೋ?
ಹಲೋ,
ಎಲ್ಲ ಸರ್, ಹೌದು ಸರ್, ಹೊಟ್ಟೆ ಊರಿನ ಜನಗಳಿಗೆ ಎಲ್ಲ ಬಿಟ್ಟು
ಎಲ್ಲದಿರಿ?
ಎಡಕುಂಟಿ ಬಂದಾವೆ, ರೈತರು ಏನ್ ಮಾಡ್ಬೇಕು?
ಎಲ್ಲದಿರಿ? ಒಂದ್ ನಿಮಿಷ, ಎಲ್ಲದಿರಿ?
ಮಾತಾಡ್ತಾರೆ ಫೋನ್, ಸ್ವಲ್ಪ ತಡೀರಿ.
ಅಲ್ಲ, ಅದಕ್ಕೆ ನಾವು ಸುಮ್ಮ ಮಾಡಿದ್ದು.
ರೇ, ಇಲ್ಲಿ ಪೊಲೀಸ್ ಹೇಳ್ತಾರೆ ನೀವೇ ಪತ್ರ ಬರ್ತೀರಿ ಅಂತ ಪ್ರೊಡಕ್ಷನ್ ಕೇಳಿದ್ರಂತೆ. ಏನ್ ಡ್ರಾಮಾ ಮಾಡ್ತೀರೇನ್ರಿ? ಏನ್ ಬಂದ್ರಿ ನೀವು ಇಲ್ಲಿ? ರೈತರು ಹೊಡೆಯೋ ಹೊಟ್ಟೆ. ನಾವು ಇಂಡಸ್ಟ್ರಿ ಕೊಡೋದು ಕ್ಯಾನ್ಸಲ್ ಮಾಡಿಸಿದ್ದೀನಿ ರೈತರಿಗೋಸ್ಕರ. ಬರೋದಲ್ಲ, ನಾನು ಹೇಳ್ತೀನಿ, ಇಲ್ಲಿಂದ ಪೊಲೀಸ್ ವಾಪಸ್ ಹೋಗ್ಬೇಕು.
200 ಜನ ಪೊಲೀಸ್ ಐತೆ.
ಏನ್ರಿ ರೈತರು? ಏನ್ರಿ ಏನ್ ರೈತರ ಮೇಲೆ
200 ಜನ
ತಡಿಯಪ್ಪ,
ದಬ್ಬಾಳಿಕೆ?
ಪೊಲೀಸು
ಫೋನಲ್ಲಿ ಮಾತಾಡ್ತಾರೆ ನಿಮಿಷ.
ಏನ್ ಏನಾಯ್ತು?
ಇಲ್ಲಿ. ನಾ ಹೇಳೋದು ನಾವ್ ಯಾರಿಗೆ ಹೇಳಿದ್ರೆ ದೌರ್ಜನ್ಯ ಮಾಡ್ತಾರೆ ಹೇಳಿ.
ಏನು ಪ್ರಶ್ನೆ ಮಾಡಂಗಿಲ್ಲ ಸರ್. ನಾವು ರೈತರೇನು ಮಾತಾಡಂಗಿಲ್ಲ.
ಸರ್ 30,000, 40,000.
ನನಗೆ ಫಸ್ಟ್ ಇಲ್ಲಿಂದ ಪೊಲೀಸ್ ಕೆಲಸ ಹೋಗ್ಬೇಕು. ಹೆಂಗೆ ಕೆಲಸ? ನಾಳೆ ಹಳ್ಳಿಯಿಂದ ಕ್ಯಾನ್ಸಲ್ ಆಗ್ಬೇಕು, ಅಲ್ಲಿಗೂ ಬರ್ತೀವಿ. ಏನ್ ಬರ್ತದೆ? ನೀನು ಬೆಳಗ್ಗಿಂದ ನಾಟಕ ಮಾಡ್ತೀರಿ ನೀವು. ಏನ್ ಹೇಳಿದ್ರಿ ನೀವು? ವಾಪಸ್ ಕಳ್ಸ್ತೀವಿ ಅಂತ ಹೇಳಿದ್ದಾನೆ. ನನ್ನ ವಾಪಸ್ ಕಳ್ಸ್ತೀವಿ ಅಂತ ಹೇಳಿ ಇಲ್ಲಿ ಪೊಲೀಸ್ಗೆಲ್ಲ ಹೇಳಿದಿರಿ. ಏನ್ ಬೆಳಗಿನ ಜಾವ 5 ಗಂಟೆಗೆ ಇಲ್ಲೇನೆ ರೈತರೇನು ಯಾವಂದೇ ತಲೆ ಹೊಡ್ತಾರ? ಏನ್ ಬರ್ತದಿರಿ ನೀವು? ನೀವು ಕೆಲಸ ಮಾಡ್ತೀನಿ ನೋಡ್ತೀನಿ, ನಾನು ತಾಕತ್ತಿದ್ರು ನೋಡ್ತೀನಿ.
ಏ ಬಿಡ್ಬಾಡ್ರಿ ಕಣ.
ಸರ್, ಬೆಳಿಗ್ಗೆ ತಡ್ರಿ ಒಂದ್ ಸೆಕೆಂಡ್, MLA ಹತ್ರ ಮಾತಾಡಿದೆ.
ನಾನು ಇನ್ನೊಬ್ಬರ ಬಗ್ಗೆ ಮಾತಾಡಲ್ಲ,
ಅಲ್ಲಲ್ಲ ತಡ್ರಿ, ನಾನು ಹೇಳ್ತೀನಿ ಕೇಳಿ. ನಾವು ರೈತ ಕಂಡ್ರಿ, ನಮಗೆ ಒಡಗಲ್ಲ ಅಲ್ಲ, ದನ ಕರುಗಳ ಜಾಗ ಇಲ್ಲ ಇಲ್ಲಿ ನಮಗೆ.
ಬಿಡಬಾಡ್ರಿ.
50 ಫೋನ್ ಮಾಡಿದೇನ್ರಿ ನಾನು ಅವ್ರಿಗೆ. ಈಗಲೂ 12:40 ಫೋನ್ ಮಾಡಿ, ಫೋನ್ ಮಾಡಂಗಿಲ್ಲ.
ನಾನು ಇನ್ನೊಬ್ಬರ ಬಗ್ಗೆ ಮಾತಾಡಲ್ಲ. ನಾನು ಯಾರ ಬಗ್ಗೆ ಅಧಿಕಾರಿಗಳು ಎಷ್ಟೇ ಮಾತಾಡ್ತೀನಿ
ನೀವು ಮಾತಾಡ್ರಿ, ನಾವು ಮಾತಾಡ್ತೇವ್ರಿ ಸಾಹೇಬ್ರೆ, ನೀವು ಮಾತಾಡಬೇಡ.
ಅಲ್ಲ, ನಾವು ಮಾತಾಡ್ತೇವ್ರಿ, ನಾವು ಮಾತಾಡ್ತೇವೆ ಗುರುವೇ, ನೀವು ಮಾತಾಡೋದು ಬೇಡ,
ಅಲ್ರಿ, ಪಕ್ಷ ಭೇದ ಬೇಡ ಇದ್ರಲ್ಲಿ.
ಮೇಡಮ್ ಅವರೇ.
ಇದು ಸಮ ಊರದ್ದು ಗೋಮಾಳ, ಮಾತಾಡ್ಬೇಕು ಬೇಡ.
ಪಕ್ಷ ಬೇಡ.
ಸ್ಥಳೀಯ MLA.
ತಡಿಯ ಸಿಟಿ City.
ನಾನು.
ಏ ಎಷ್ಟು ಮಾತಾಡ್ ತಡಿಯ ಮೇಡಮ್ ಅವರೇ.